ಇಲ್ಲಿ ಕೇಳಿಸ್ಕೊ ಜಗತ್ನೇ ಗೆದ್ನೆಲ್ಲ ಅಲೆಕ್ಸಾಂಡರು ಅವನ್ ಸಾಯೋದಕ್ಕೆ ಮುಂಚೆ ಅವ್ನ ಮಂತ್ರಿಗಳನ್ನ ಕರೆದು ಮೂರು ಮಾತು ಹೇಳದ್ನಂತೆ ಏನಂತ ಮೊದಲನೇದು ನಾನ್ ಸತ್ತಾಗ ನನ್ನ ಶವದ ಸುತ್ತು ಜಗತ್ತಲ್ಲಿರೋ ಪ್ರಸಿದ್ಧ ಡಾಕ್ಟರ್ ಎಲ್ಲ ಇರಬೇಕು ಅಂತ ಪೂರ್ತಿ ಹೇಳೋರ್ಗು ಪುಣ್ಯಾತ್ಮ ಪುಣ್ಯಾತ್ಮೇ ಎರಡನೇದು ನಾನು ಜೀವನ ಪೂರ್ತಿ ಸಂಪಾದನೆ ಮಾಡಿದ ನಗ ನಾಣ್ಯ ವಜ್ರ ವೈಡಿಯುವ ಎಲ್ಲ ನನ್ನ ಶವ ಹೋಗೋ ದಾರಿ ಉದ್ದಕ್ಕೂ ಮೆರವಣಿಗೆ ಚೆಲ್ಬೇ ಮೂರನೇದು ನನ್ನ ಎರಡೂ ಕೈಗಳು ಶವದ ಪೆಟ್ಟಿಯಿಂದ ಹೊರಗಿರಬೇಕು ಅಂತ ಅಂದ್ರೆ ಜಗತ್ತನೆ ಗೆದ್ದ ರಾಜ ನಾನು ನನ್ನನ್ನು ಉಳಿಸ್ಕೊಳ್ಳೋದಕ್ಕೆ ಜಗತ್ ಪ್ರಸಿದ್ಧ ಯಾರ ಕೈಯಿಂದ ಸಾವು ಖಚಿತ ಎರಡನೇದು ನಾನ್ ಜೀವನದಲ್ಲಿ ಸಂಪಾದನೆ ಮಾಡಿದ ನಗ ನಾಣ್ಯ ವೈಢರ್ ಆ ಸಂಪತ್ತಿ ಎಲ್ಲ ಯಾವುದು ನನ್ನ ಆಗಿಲ್ಲ ಅಂತ ದಾರಿ ಉದ್ದು ಕುಚ್ಚಲ್ಕೊಂಡು ಹೋಗಿದ್ದು ಮೂರನೇದು ನಾನು ಇಷ್ಟೆಲ್ಲಾ ಸಂಪಾದನೆ ಮಾಡಿದ್ರು ನಾನು ಹೋಗ್ಬೇಕಾದ್ರೆ ಒಂದ್ ಇಂಚಷ್ಟು ಪುಟ್ಕೋಸಿ ಬಟ್ಟೆನ ತಗೊಂಡೋಗ್ತಿಲ್ಲ ಅಂತ ಎರಡ್ ಕೈನೂ ಆಚೆ ಇಟ್ಟಿದ್ರು ಇಷ್ಟೆಲ್ಲಾ ಹೇಳದ್ಮೇಲೂ ಅರ್ಥ ಆಗದೆ ಇನ್ನೂ ಚೌಕಾಸಿ ಮಾಡ್ದೆ ಅಂದ್ರೆ ನೀನ ಅದ್ ಯಾವ ಚಪ್ಲಿಯರ್ ಹೊಡೀಬೇಕು ನೀನೆ ಡಿಸೈಡ್ ಮಾಡ